ನಮಸ್ಕಾರ. ಅಮೆರಿಕಾದಲ್ಲಿ ಇರುವ ಕನ್ನಡ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ಬಹಳ ವರ್ಷಗಳಿಂದ ಟ್ರೇಡಿಂಗ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಕೆಲವು ನನ್ನ ಒಂದು ಟ್ರಿಕ್ಸು ಏನೇನು, ಯಾವ್ಯಾವುದು ನನಗೆ ಹಣ ತಂದುಕೊಟ್ಟಿದೆ, ಸಕ್ಸಸ್ ಕೊಟ್ಟಿದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನಾಳೆ ಬೆಳಗ್ಗೆ ಸೋಫೈ ಅನ್ನೋ ಸ್ಟಾಕ್ದು ಅರ್ನಿಂಗ್ಸ್ ಇದೆ. ಸೋಫೈ ಬಂದು ಫಿನ್ಟೆಕ್ ಸ್ಟಾಕ್, ಸ್ಟೂಡೆಂಟ್ ಲೋನ್ಸ್ ಅವೆಲ್ಲ ಕೊಡೋವಂಥ ಸ್ಟಾಕ್ಸು. ನೀವು ನೋಡಿ, ಚಾರ್ಟ್ ನೋಡಿದ್ರೆ ಅಪ್ ಟ್ರೆಂಡು ಸಖತ್ತಾಗಿದೆ. ಆಲ್ಮೋಸ್ಟ್ ಏಪ್ರಿಲಲ್ಲಿ $9, $10 ಇದ್ದಿದ್ದು ಕಂಟಿನ್ಯೂಸ್ ಅಪ್ ಟ್ರೆಂಡು. ನೀವು ನೋಡಿ ಚಾರ್ಟಲ್ಲಿ 21.20ಯಲ್ಲಿ ಟ್ರೇಡ್ ಆಗ್ತಾಯಿದೆ ಬೈ the time ನಾನು ವಿಡಿಯೋ ಮಾಡಿದಾಗ. So it's been a really ಒಳ್ಳೆ ಸ್ಟಾಕ್ ಇದು. ಲಾಂಗ್ ಟರ್ಮ್ಗೆ ಭಾಳ ಒಳ್ಳೆ ಸ್ಟಾಕ್ ಇದು. ಸೊ ನಾನು ಸುಮಾರು ಕಾಸು ಮಾಡಿದ್ದೀನಿ ಇದರಲ್ಲಿ. ಅದಕ್ಕೆ ನಾನು ಮಾಡಿರೋ ಟ್ರೇಡ್ಸ್ ಎಲ್ಲ ಒಂದು ಸ್ವಲ್ಪ ಶೇರ್ ಮಾಡಿ ನಿಮಗೆ ತೋರಿಸ್ಕೊಡೋಣ ಅಂತ, that's why ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲ ಯೂಸ್ ಆದರೆ ಅದು ನಮಗೆ ತುಂಬ ಸಂತೋಷ. ಸೊ ಸೋಫೈ ಸ್ಟಾಕು ನಾನು ಮೇಯ್ನಾಗಿ ಆಪ್ಷನ್ಸ್ ಮಾಡ್ತೀನಿ, ಆಪ್ಷನ್ಸ್ ಟ್ರೇಡಿಂಗ್. ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ ನಿಮಗೆ, ಸೊ that ನೀವು ಎಲ್ಲರೂ ಸಕ್ಸಸ್ ನೋಡ್ಬೋದು. ಇದು ದೊಡ್ಡ ಗನಾಂಧಾರಿ ಕೆಲಸ ಏನಿಲ್ಲ ಇದು. ನಮಗೆ ಕೆಲವು ಡಿಸಿಪ್ಲಿನ್ ಬೇಕು, ಸೈಕಾಲಜಿ ಬೇಕು. ಆಮೇಲೆ ಡಿಸಿಪ್ಲಿನ್ನು, ಟ್ರೇಡಿಂಗು ರೂಲ್ಸ್ ಎಲ್ಲ ಫಾಲೋ ಮಾಡಿದ್ರೆ ಯಾರು ಬೇಕಾದ್ರೂ ಕಾಸು ಮಾಡ್ಬೋದು ಇದರಲ್ಲಿ, ಏನು ಕಷ್ಟ ಇಲ್ಲ. ಇದು 21.20 ಆ ರೇಂಜಲ್ಲಿ ಮಾಡ್ತಾಯಿದೆ. ಸೊ ನಾನು ಆಪ್ಷನ್ ಹೇಳೋದು ಒಂದು $17-18, because earnings ನಾಳೆ ಬೆಳಗ್ಗೆ before the bell it has earnings, SoFi ಅರ್ನಿಂಗ್ಸ್ಗೆ. So $17-18 ಆ ರೇಂಜಲ್ಲಿ ಹಾಕಿದ್ರೆ ಆಲ್ಮೋಸ್ಟ್ ನಿಮಗೊಂದು 20% ಇದಾಗಿ ಬರುತ್ತೆ. ಸೋಫೈ ಈಗ ಫಂಡಮೆಂಟಲ್ಸ್ ಎಲ್ಲ ನೋಡಿ, ಅದು $23.43 billion market cap ಇದೆ ಅದಕ್ಕೆ. So and more than anything else, last quarter Q1 ಕ್ವಾರ್ಟರಲ್ಲಿ ಸಖತ್ they crush the earnings, and ಅದಕ್ಕೇ ಆ ಸ್ಟಾಕು ಅಪ್ ಟ್ರೆಂಡಲ್ಲಿ ಹೋಗ್ತಾ ಇದೆ. ಸೊ Q2 earnings ಕೂಡ ಚೆನ್ನಾಗಿರ್ಬೋದು ಅಂತ ಸುದ್ದಿ, ಗೈಡೆನ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ. So it can easily go up. ಒಂದು ನಾವು ಆಪ್ಷನ್ ಚೈನ್ ತೋರಿಸ್ತೀನಿ ನಿಮಗೆ. So the expected move for this ನಮಗೆ $2 ಅಥವಾ $3, $2ವರೆಗೂ ಇರುತ್ತೆ. ಸೊ ಇದು ಫಂಡಮೆಂಟಲ್ಸ್ ನೋಡಿದ್ರೆ ನಿಮಗೆ ಬ್ಯೂಟಿಫುಲ್ ಆಗಿದೆ ಅಪ್ ಟ್ರೆಂಡ್ ಚಾರ್ಟು. ಆಮೇಲೆ ಇದರಲ್ಲಿ ನನಗೆ ಬಹಳ ಇಷ್ಟ ಅಂದರೆ ಈ CEO ಬಂದು ಆ್ಯಂಥನಿ ನೋಟೋ ಅಂತ. He has a great vision. ಭಾಳ ಈ ಕಂಪನಿನ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಇದು ಆಲ್ಮೋಸ್ಟ್ ನಾನು $6-7ರಿಂದ ನೋಡ್ತಾ ಇದ್ದೀನಿ ಈ ಕಂಪನಿನ. ಬಹಳಷ್ಟು ವರ್ಷಗಳಿಂದ ನಾನು ನನ್ನ ನನಗೆ ದುಡ್ಡು ತಂದು ಕೊಟ್ಟಿದೆ. It is easy to make money on this. So ನೋಡಿ, ನೀವು ಇದನ್ನು ಪ್ರಯತ್ನ ಮಾಡಿ, ಹೇಗೆ ಹೋಗುತ್ತೆ ಹೇಳಿ ನನಗೆ. ಸೊ ನಾನು ನನ್ನ ಒಂದು ಫಾರ್ ಟ್ರಾನ್ಸ್ಪರೆನ್ಸಿಗೋಸ್ಕರ ನನ್ನ ಪೋರ್ಟ್ಫೋಲಿಯೋ ಎಲ್ಲ ತೋರಿಸ್ತೀನಿ ನಿಮಗೆ, ಹೇಗೆ ದುಡ್ಡು ಮಾಡಿಕೊಟ್ಟಿದೆ ಅಂತ ಅದನ್ನು ನೀವು ನೋಡ್ಬೋದು. ಸೊ ನನ್ನ ಪೊಸಿಷನ್ ತೋರಿಸ್ತೀನಿ ನೋಡಿ ಇವಾಗ. ಈಗ ಇದು ನನ್ನ ಪೊಸಿಷನ್ಸು. ನಾನು ಹೆಚ್ಚು ಕಮ್ಮಿ ಒಂದು 60 ಪುಟ್ಟಿದೆ ಸೋಫೈ ನನ್ನ ಹತ್ರ. ಎಲ್ಲ ರೇಂಜಲ್ಲೂ ಹಾಕಿದ್ದೀನಿ ನಾನು. 14, ನಾನು 12, 11ರಿಂದ ಶುರು ಮಾಡಿಕೊಂಡು I have rolled it up. ಇವಾಗ 17, 17.5, 18, 18.5, ಇವತ್ತು 19 ಕೂಡ ಮಾಡ್ತಾಯಿದ್ದೀನಿ. Because ನಾಳೆ ಬೆಳಗ್ಗೆ ಅದು IV crush ಅಂತಾರೆ. IV crush ಹೆಚ್ಚಿಗೆ ಇರುತ್ತೆ. Because earnings ಇದ್ದಾಗ IV ತುಂಬ ಹೈ ಆಗಿರುತ್ತೆ. ಈ ಆಲ್ಮೋಸ್ಟ್ ಇವಾಗ ನಾನು ಆಪ್ಷನ್ ಚೈನಲ್ಲಿ ತೋರಿಸ್ತೀನಿ ನಿಮಗೆ. ಈ ವಾರಕ್ಕೂ ಇನ್ನೊಂದು 4 ವಾರಕ್ಕೂ, ಈ ವಾರಕ್ಕೆ ಆಪ್ಷನ್ನು ಇದು IV crush almost 120% ಇರುತ್ತೆ. ನೀವು ಅದೇ ಒಂದು 4 ವಾರ ಬಿಟ್ಟು ನೋಡಿದ್ರೆ ಒಂದು ಅರ್ಧಕ್ಕೆ, ಅದಕ್ಕೆ ಅರ್ಧ ಇರುತ್ತಷ್ಟೆ. ಸೊ ನನ್ನ ನೋಡಿ, ಎಲ್ಲ ಪುಟ್ಸು ಗ್ರೀನಲ್ಲಿದೆ, ಎಲ್ಲನೂ ಕಾಸು ಮಾಡ್ತಾಯಿದೆ. ನಾಳೆ ಎಲ್ಲನೂ ಈಗ ಏರ್ನಿಂಗ್ಸ್ ಚೆನ್ನಾಗಾದರೆ ಇದನ್ನೆಲ್ಲ it all will expire worthless. So option chain ಇವಾಗ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ಆಪ್ಷನ್ ಚೈನಲ್ಲಿ $17, $18 ಈ ರೇಂಜ್ಗೆ ನಿಮಗೆ $26 ಏನೋ ಇದೆ. ಬಟ್ ಒನ್ಸ್ ಅಗೇನ್ ಇದೆಲ್ಲ prices will change market open ಆದಾಗ. ನಾನು ಇವಾಗ ತೋರಿಸ್ತಾ ಇರೋದೆಲ್ಲ ಇದು ಯಾವುದು ಗ್ಯಾರಂಟಿ ಇಲ್ಲ. And once again, for your confirmation, ನಾನೇನು ಫೈನಾನ್ಷಿಯಲ್ ಅಡ್ವೈಸ್ ಕೊಡ್ತಾ ಇಲ್ಲ. ನಾನು ನನಗೆ ಸಕ್ಸಸ್ ಕೊಟ್ಟಿರೋದನ್ನೆಲ್ಲ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಡ್ಯೂ ಡೆಲಿಜೆನ್ಸ್ ಯೂಸ್ ಮಾಡಿ ಆ್ಯಂಡ್ then ನಿಮ್ಮ ಬಂಡವಾಳ ನೀವು ಜಾಗ್ರತೆಯಿಂದ ನೀವು ನೋಡಿ ಇನ್ವೆಸ್ಟ್ ಮಾಡಬೇಕು. ಯಾವಾಗಲೂ ಇದು ತುಂಬ ಇಂಪಾರ್ಟೆಂಟ್ ಅದು. ಸೊ ಈಗ $17 puts, 17.50 puts is all very good. Even $18 ನಿಮಗೆ ಇನ್ನೊಂದು ಸ್ವಲ್ಪ ರಿಸ್ಕ್ ಟಾಲರೆನ್ಸ್ ಜಾಸ್ತಿ ಇದ್ದರೆ $18, $19ವರೆಗೂ ಹೋಗ್ಬೋದು. 10, 19 ನಾವು ಹೆಚ್ಚಿಗೆ ಹೋಗ್ತಾ ಇದ್ದಂಗೆ ನಿಮ್ಮ ಪ್ರೀಮಿಯಮ್ ಜಾಸ್ತಿ ಆಗ್ತಾ ಇರುತ್ತೆ, ನಿಮ್ಮ ಕಾಸ್ಟ್ ಬೇಸಿಸ್ ಕಡಿಮೆ ಆಗುತ್ತೆ. ಸೊ ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವು ಭಾಳ ಚೆನ್ನಾಗಿ ಸ್ಟಾಕ್ ಮಾರ್ಕೆಟಲ್ಲಿ on a consistent basis long ರನ್ನಲ್ಲಿ ಮಾಡ್ಬೋದು. ಸೊ ಅದನ್ನೇ ನಿಮಗೆ ಎಲ್ಲ ಒಂದೊಂದೇ ಒಂದೊಂದೇ ವೀಡಿಯೋ ಮಾಡಬೇಕು. ನನ್ನ ಮಿತ್ರರೆಲ್ಲ ಕೇಳ್ತಾಯಿದ್ರು, ನೀನು ಹೇಗೆ ಮಾಡ್ತಾಯಿದೀಯಾ ಅಂತ. ಅದಕ್ಕೋಸ್ಕರ ನಾನು ಈ ಚಾನಲ್ ಶುರು ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ. ನಾನು ಇದರಲ್ಲಿ ಎಲ್ಲ ಒಂದೊಂದೇ ಒಂದೊಂದೇ, ಈ ವಾರ ಎಲ್ಲ ಭಾಳ ಬ್ಯುಸಿ ವೀಕ್ ಇದು. ಮೈಕ್ರೋಸಾಫ್ಟ್ ಏರ್ನಿಂಗ್ ಇದೆ, ಮೆಟಾ ಏರ್ನಿಂಗ್ಸ್ ಇದೆ, ಆಮೇಲೆ ಎಲ್ಲ ದೊಡ್ಡ ಕಂಪನಿ ಹುಡ್ ಏರ್ನಿಂಗ್ಸ್ ಇದೆ, ಆಮೇಲೆ ನಾಳೆ ಸೋಫೈ ಬೆಳಗ್ಗೆ. ಸೊ ನಾಳೆ ಬುಧವಾರ ಫೆಡ್ ಮೀಟಿಂಗು, ಇಂಟ್ರೆಸ್ಟ್ ರೇಟ್ಸ್ದು ಗೊತ್ತಾಗುತ್ತೆ. ಸೊ ಮಾರ್ಕೆಟ್ ಎಲ್ಲದಕ್ಕೂ ಎಲ್ಲ ನ್ಯೂಸ್ಗಳಿಗೆ ರಿಯಾಕ್ಟ್ ಆಗ್ತಾ ಇರುತ್ತೆ ಮಾರ್ಕೆಟ್. ಇದೆಲ್ಲ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಇದರಲ್ಲಿ ತುಂಬ ಚೆನ್ನಾಗಿ ದುಡ್ಡು ಮಾಡ್ಬೋದು. ನಾನು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸು ಮಾರ್ಕೆಟಿಂದನೇ ಅಚೀವ್ ಮಾಡೋಕ್ಕಾಯಿತು. ಸೊ ನೋಡಿ, ಸೋಫೈ 21.20ಲಿ ಟ್ರೇಡ್ ಆಗ್ತಾಯಿದೆ ಇವಾಗ. ಸೊ ಇದು ಒಂದು $2 ಅಂದರೆ 19. So if you are little bit aggressive, even 19, 19.50 ಹಾಕಿ. ಏನಂದರೆ ಅಸೈನ್ಮೆಂಟ್ ತೊಗೊಳಕ್ಕೆ ರೆಡಿ ಇರಬೇಕು ನಾವು. ಯಾವ ಸ್ಟಾಕು ನಿಮಗೆ ನಾನು ಕಲ್ತಿರೋ ಪಾಠ ಏನು ಈ ಸ್ಟಾಕ್ ಮಾರ್ಕೆಟಲ್ಲಿ ಅಂದರೆ, ನಾವು ಎರ್ರಾಬಿರಿ, we should not chase the premiums. Premium ಜಾಸ್ತಿ ಸಿಗುತ್ತೆ ಅಂದ್ಬಿಟ್ಟು ಯಾವುದಂದರೆ ಆ ಸ್ಟಾಕ್ ಹಿಂದೆ ಹೋಗಬಾರ್ದು. ಸ್ಟಾಕು ಫಂಡಮೆಂಟಲ್ಸ್ ಚೆನ್ನಾಗಿರಬೇಕು, ಟೆಕ್ನಿಕಲ್ಸ್ ಚೆನ್ನಾಗಿರಬೇಕು, ನೆಗೆಟಿವ್ ಏರ್ನಿಂಗ್ಸ್ ಇರಬಾರ್ದು. ಆಮೇಲೆ ಈ ಥರ ಈ ಒಂದು ಗ್ರೌಂಡ್ ರೂಲ್ಸ್ ಎಲ್ಲ ಇದೆ. ಈ ಗ್ರೌಂಡ್ ರೂಲ್ಸ್ನೆಲ್ಲ ಫಾಲೋ ಮಾಡಿ ನನಗೆ ಇವಾಗ I am ready to take the assignment. ನಂಗೆ 18-19 ಡಾಲರ್ಗೆ ಸೋಫೈ ಸಿಕ್ಕರೆ ನಾನು ತೊಗೊಳಕ್ಕೆ ರೆಡಿ. ಯಾಕೆಂದರೆ ಒನ್ಸ್ ಸ್ಟಾಕ್ ಸಿಕ್ಕರೆ ನಾವು ಕವರ್ಡ್ ಕಾಲ್ ಮಾಡ್ಬೋದು. ಅದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ಕೊಡ್ತೀನಿ. ನನಗೆ ಇವಾಗ ನೆಕ್ಸ್ಟು ಕಾಲ್ ಸೈಡ್ಗೆ ಹೋಗ್ತೀನಿ ನಾನು, ಯಾಕೆಂದರೆ ನಾನು 18-19 ಡಾಲರ್ಗೆಲ್ಲ ಹಾಕಿದ್ದೀನಿ. In case if the earnings ಅಷ್ಟು ಚೆನ್ನಾಗಿರಲ್ಲ, ಸಮ್ಟೈಮ್ಸ್ ಏನಾಗುತ್ತೆ, ಏರ್ನಿಂಗ್ಸ್ ಚೆನ್ನಾಗಿದ್ದರೂ ಸ್ಟಾಕ್ ಒಂದು ಸ್ವಲ್ಪ ಕೆಳಗೆ ಬೀಳುತ್ತೆ. ಅಂಥ ಸಮಯದಲ್ಲಿ ನಾವು ಇದು ಮಾಡ್ಬೋದು. ತುಂಬ ಸಂತೋಷ. ನಾನು ಮತ್ತೆ ಭೇಟಿ ಆಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ. ನಮಸ್ಕಾರ.